ಈ ಊರದ ಮಾತ ದೈವ ದೇವರಿಗೆ ಕೈ ಮುಗಿಯೊಂದು ವೇದಿಕೆದ ಮಿತ್ತ ವೇದಿಕೆ ಟುಪ್ಪಂಚಿತ್ತನ ಗಣ್ಯರ ಸೇರ್ದನಂಚಿತ್ತನ ಅಪ್ಪನಗಲ ಬಂಧುಲ ಫಲ. ಕರಿನ 13 ತಿಂಗಳು ದಿಂಚಿ ಇಡೀ ರಾಜ್ಯದೇ ನ್ಯಾಯಗೋಸ್ಕರ ಹೋರಾಟ ಮಲ್ಪುಣಂಚಿತ್ತನೊಂಜಿ ವಾಸ್ತವ ಸ್ಥಿತಿ ನಮ್ಮ ಸಮಾಜಕ್ಕೆ ದಾಯಿ ಬತ್ತಂದು ಪನ್ಪುಣಂಚಿತ್ತನ ವಿಚಾರನು ಇಡೀ ಸಮಾಜಗೂ ತೆರಿಪೋಡು. ಐತ ಮುಖೇನ ಸಮಾಜಕ್ಕೆ ಒಂಜಿ ನ್ಯಾಯನು ದೆಪ್ಪಾದ ಕೊರಡು ಪನ್ಪುಣಂಚಿತ್ನ ಒಂಜಿ ಉದ್ದೇಶನು ಒಂದು ಪ್ರಜಾಪ್ರಭುತ್ವ ವೇದಿಕೆ ಈ ಹೋರಾಟ ಮತ್ತೊಂದು ಬರೊಂದುಂಡು. ಇದ್ದೇನೆ ನಮ್ಮ ತುಯ್ಯ ಕರ್ಲು ಕಡ್ಡಿದ ಬತ್ತರಂಚಿತ್ತನ ಬಾಲೆಯನ್ನು ಕಳೆ ಒಂದು ಕರಿನ 13 ತಿಂಗಳು ದಿಂಚಿ ರಾತ್ರಿ ಪಗೆಲೊಂದು ಒಂದು ತೂವಂದೆ ಇಡೀ ಸಮಾಜದ ಎದುರುಡು ಕೈ ಚಾಚಿದ ನಟ್ಟೊಂದು ಪುನಃ ದೃಶ್ಯನು ಕಾಲಿಯನ್ನ ಬಾಲಿನ ಅತ್ಯಾಚಾರ ಮತ್ತು ಕಿರ್ನಂಚಿತ್ನ ಆರೋಪಿಗಳಿಗೆ ಶಿಕ್ಷೆ ಆಡುವುದು ಬಂದದು ಕಣ್ಣ ನೀರು ಒಂದು ನಮ್ಮ ಎದುರುಡು ಕರಿನ 13 ತಿಂಗಳು ದಿಂಚಿ ಬರಂದುಲ್ಲರು. ಆಂಡ ಇನಿ ಸಮಾಜಡು ದಾನೆ ಆತಂಡು ದಾನೆ ಆವೊಂದುಂಡು ಸ್ವಲ್ಪ ಬ್ಯಾನರ್ಗೆ ಸೂ ಕೊಡ್ತೀರಿ ಏತೊಂಜಿ ಎಡ್ಡ ವಿಚಾರ, ಏತೊಂಜಿ ಎಡ್ಡ ಕೆಲಸ. ಆ ಕೆಲಸದ ಮುಖೇನ ಇನ್ನು ಮೂರು ಸಾವಿರಾರು ಸಂಖ್ಯೆ ಈ ಜನಕಲು ಸೇರಿಯರೆ ಒಂದು ಎಡ್ಡೆ ಪ್ರಚಾರನು ಕೊರಿಯರಾಗಿದೆ, ಒಂದು ಶಕ್ತಿನ ಕೊರಿಯರಿನಿ. ಈಗ ಪ್ರಥಮದಾದ ಹೋರಾಟವು ಜಪ್ಪುನಂಚಿತ್ನ ಬೊತ್ತೊಡ್ಲ ಈಗ ಈ ಕೇಸದ ವಿಚಾರದ ಒವೇ ರೀತಿ ಯೋಚನೆ ಮಾಡ್ತಾನಂಚಿತ್ನ ವ್ಯಕ್ತಿ ನಗಲತ್ತೆ ಎಂಕಲ ಆ ಪೊರ್ತೊಡ್ಲ ಎನ್ನ ಮಿತ್ತಡೆ ಒಂಜಿ ಸರ್ಕಾರಿ ಸ್ವತ್ತನ್ನು ನಾಶ ಮಾಡ್ತಾರೆ ಎಂದು ಪಂಡದೆ ಪೊಣ್ಣು ಸಹಿತದ ಮೂಜಿನ ದಿನತ್ತ ಎನ್ನ ಮಿತ್ತ ಕೇಸನ್ನು ಜರ್ತಾರೆ. ಆ ಕೇಸು ಜರ್ತನೆತ್ತ ಮುಖೇನ ಒಂಜಿ ತಿಂಗಳ ಜಾಮೀನು ತಿಕ್ಕಜಿ. ಜಾಮೀನು ತಿಕ್ಕಿನತ್ತ ಮನದಾನೆ ನೇ ಕೇಮಾರ್ದ ಸ್ವಾಮೀಜಿ ಎಂಕಲ ಆ ಪೊಣ್ಣನ ಇಲ್ಲಡೆ ಭೇಟಿ ಕೊಡ್ತು ಏರೇರಿ ಈ ಕೊಲೆನು ಮಲ್ತಾರ, ಅತ್ಯಾಚಾರನು ಮಲ್ತಾರ, ಈ ಎನ್ನಿ ಇನ್ಕ್ವೈರಿನ ಸಿಬಿಐಗೆ ಕೊರಡು ಪನ್ಪುಣಂಚಿತ್ನ ಬೇಡಿಕೆ ನಿಧಿಯ, ಬೇಡಿಕೆ ನಿಧಿಯ ಎಂಕಲ್ ತಾನೇ ಬಂತವಳು ಅಪಗದ ಮಾಧ್ಯಮದ ವರದಿಗಳನ್ನು ಆಧರಿಸಂಡ ಗೊತ್ತಾಪು ನಮ್ಮ ಎಂಕಲ್ ಎಂಚಿನ ಹೇಳಿಕೆ ಗೊತ್ತಾ ಅಂದ ಮಂಡದು.
TV9 ಬತ್ತನಂಚಿತ್ತ ವರದಿ 54 ಅಸಹಜ ಸಾವನ್ನು ಒಂದು ಪ್ರಥಮತವಾದ ಕೊಡ್ತು ಈ ಪೊಣ್ಣು ಸಹಿತದೊಂದು 15 ದಿನೊಟ್ಟು ಅಲ್ಪದ ಊರ್ದ ಜನಕ್ಕೆ ಬಂದಿದ್ದೇರೆ. ಒರಿಯಾರ್ದೋಸ್ಕರ ಆತನಂಚಿತ್ತ ಅತ್ಯಾಚಾರ ತಂದು ಮೂಜೆರ್ದು 4 ಜನ ಒಯ್ತಂದು ಪೋಪನೆಯನ್ನು ತೂತು ನಂಚಿತ್ತ ಜನಕುಳ್ಳೇರೆ ಪನ್ಪುಣಂಚಿತ್ತ ಊರ್ದ ನಡುಟ್ಟಿತ್ತಂದು. ಆ ಪೊರ್ತೋಡು ಸ್ವಾಮಿ ಲಂಜಿ ಪಾತೆರನು ಪಂಡೇರೆ. ಟಿವಿ ಮಾಧ್ಯಮ ತೂತ 54 ಅಸಹಜ ತನಿ ಸಾವಾತನ ಮುಲ್ಪ ಅವೇನು ಸಿಬಿಐ ತನಿಖೆಗೂ ಕೊರಡುಂದು ಬಂಡೇರೆ. ಬೊಕ್ಕ ಊರ್ದಾಗಲ್ಲ ಪಾತೆರನ್ನು ಆಧರಿಸದು ಸ್ವಾಮೀಜಿಲು ಬಂಡೇರೆ. ಒಂದು ಒರಿಯಾರ್ದಾತನಂಚಿತ್ನವತ್ತೆ ನೆತ್ತ ಪಿರೋಡಂಜಿ ಮೂಜಿನಾಲ್ ಜನ ಉಲ್ಲೇರೆ ಪನ್ಪುಣಂಚಿತ್ನ ಪಾತೆರನು ಸ್ವಾಮೀಜಿಲು ಬಂಡೇರೆ. ಉಂದುಲ ತನಿಖೆ ಅವಡು ಒಂದು ಬಂಡರೆ. ಯಾನೆಲ್ಲ ಆ ಪೊರ್ತುಡಂಜಿ ಹೇಳಿಕೆಯನ್ನು ಕೊಡ್ತೆ. ಧರ್ಮಸ್ಥಳ ಗ್ರಾಮದ ಉಲೈಡೆ ಅನಾಚಾರನು ಅತ್ಯಾಚಾರನು ಕೊಲೆಕ್ಲಿನ ಮಲ್ಪುಣಂಚಿತ್ತ ಒಂಜಿ ಟೀಮ್ ಉಂಡು. ಆ ಟೀಮು ಹಲವಾರು ವರ್ಷದಿಂಚಿ ಮಲ್ತೊಂದು ಬತ್ತನಂಚಿತ್ತನ ರೀತಿ ನೀತಿ ಉಂಡು. ಉದನ್ನು ಸರ್ಕಾರ ಗಂಭೀರವಾದ ಗಣನೆಗೆ ತಂದು ಸಿಬಿಐ ತನಿಖೆ ಮಲ್ಪೊಡು ಪನ್ಪುಣಂಚಿತ್ನ ಪಾತೆರ ಪಾತೆರ ಪಂಡದ ರದ್ದು ದಿನ ಆವಡುಂದಂಡ ಇನ್ಏರು ಈ ಪ್ರಭಾವಿ ವ್ಯಕ್ತಿಗಳಾಗಲಿ ಪನ್ಪುಣಾಗಲಿ ಏರುಳ್ಳರ ಈ ಮುಂಡಾಸಗಲೇ ಎಂಚಿನ ಮಲ್ತಾರೆ ಎಂಕಲ್ನ ವಿರುದ್ಧ ಪ್ರತಿಭಟನೆ ಮಲ್ಪರೆ ಪ್ರಾರಂಭ ಮಾಡ್ತಾರೆ. ಆ ಪೊತ್ತೊಳ್ಳೆ ಎಂಕಲ್ ಪ್ರತಿಭಟನೆ ಮಲ್ಪರೆ ಪೋತುಜ ಪೂಜ್ಯನ್ಯ ಸ್ವಾಮೀಜಿನ ಕೇಂಡರೆ ಒಲಿ ಮತ್ತು ಮಂಚಿತ್ತ ಅತ್ಯಾಚಾರ ಮೂಜಿ 4 ಜನ ಉಳ್ಳರೆಂದು ಪನ್ಯಕ್ಕೆ ಸ್ವಾಮೀಜಿಲೇನೆ ಅಗಲ್ಲ ಯೋಜನೆದ ಅಗಲ್ಲ ಫಲಾನುಭವಿಗಲ್ಲ ಸಬೆಟ್ಟು ಕಾಕಜಿಡು ಬರೆದಂದೇ ರೀತಿಯ ಸ್ವಾಮೀಜಿಲೆಗೆ ನಿರಡು ಬರ್ಮಣಂಚಿತ್ನ ಸೂಚನೆ ಕೊರಿಯರೆ. ಅವೇ ಪ್ರಕಾರ ಅಗಲ್ಲ ಕೂಲಿಗೆ ಬಾಸನ ಮಲ್ಪುಣಂಚಿತ್ನ ಸಂಬಳಗು ಬಾಸನ ಮಲ್ಪುಣಂಚಿತ್ನ ಜನಕ್ಲೆ ಸಬೆಟ್ಟೈನ ಬಂಡರೆ ಸ್ವಾಮೀಜಿಲು ಬಂಡರೆ ಒರಿಯತ್ತ ಅತ್ಯಾಚಾರ ಮಲ್ತದನೆ ನೆತ್ತ ಬಿರೋಡು ಮೂಜಿ 4 ಜನ ಉಳ್ಳಿರುಂದು ಒಂದು ಸ್ವಾಮೀಜಿಲು ಬಂಡರತ್ತ ಸ್ವಾಮೀಜಿಲೆಗೆ ಅತ್ಯಾಚಾರ ಮಲ್ತದ ಅನುಭವ ಉಂಡ ಬರ್ಮಣಂಚಿತ್ನ ಪಾತೆರನು ಕೇಳಿರಿ ಈ ದೂರ್ತೇರ್ ನಗಲೆ. ಇನ್ನೆಂಚಿನ ಮನಂದಲ್ಲರೆ ಧರ್ಮಪೀಠದ ಮಾನ ಮರ್ಯಾದಿನ ಅರಾಜಿ ಮಾತಂದಲ್ಲರೆ ಮಗಳು ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರನ್ನ ಪುದರ್ನಾಳ್ ಮತ್ತೊಂದುಲ್ಲೇರ ಒಂದು ಎಂಕಲ ಮಿತ್ತ ಟೀಕೆ ಮತ್ತೊಂದುಲ್ಲೇರತ್ತ ಆ ಅವಾಗ ಧರ್ಮದ ನೆನಪಾತಜಿ ಮಗಳಿಗೆ ಆ ನಿಲ ಈ ಸಮಾಜ ಕೈ ಕಟ್ಟದ ಕಣ್ಣು ಮುಚ್ಚಿದುಕೊಂಡು ಕರಿನ ತಿಂಗಳು ಅಕ್ಟೋಬರ್ 9ನೇ ತಾರೀಕಿಡ್ದ ಪ್ರಾರಂಭ ಆತನ ಇಡೀ ರಾಜ್ಯಡು, ಇಡೀ ಜಿಲ್ಲೆಡೆ ರಾಜ್ಯಡು ಇಡೀ ಜನಸಮೂಹನೇ ಲಕ್ಕದೆ ಈ ಕೊಲೆತ್ತ ಪಿರವಡು ಒವೇ ಒಂಜಿ ರೀತಿಯ ದುಷ್ಟ ಶಕ್ತಿ ಲಗ್ಲುಲ್ಲೇರು ನೆತ್ತ ಪಿರವಡು ಭಾರಿ ಪ್ರಭಾವಿ ಮುಂಡಸ್ತಗಳುಲ್ಲೇರು ಪನ್ಪುಣಂಚಿತ್ತಿನ ಜನಕಲು ಬನಿಯರ ಪ್ರಾರಂಭ ಮಾಡ್ತಾರೆ. ಐತ ಮುಖಾಂತರ ಇನಿ ಪ್ರಜಾಪ್ರಭುತ್ವ ವೇದಿಕೆ ಹೋರಾಟ ಮಲ್ತೊಂದುಂಡು, ನ್ಯಾಯಕ್ಕೋಸ್ಕರ ಹೋರಾಟ ಮಲ್ತೊಂದುಂಡು. ಎಂಗಲ್ ಪನಂದಲ್ಲ ಸೌಜನ್ಯನ ಪರವಾದ ಒಂಜಿ ಹೋರಾಟದ ಪಾಣ್ಯಂಚಿತ್ನ ಒಂಜಿ ಬ್ಯಾನರ್ಗೆ ಸೂಕೊರ್ಪರ್ ನಿಗಲೆ. ಅರೆ ನಿಗೆಲ್ಲ ಅಪ್ಪನ ಸೀರೆಗೆ ಕೊರ್ನೆಂಚಿತ್ನ ಸೂವು ದುಮ್ಮಂಜಿ ದಿನ ನಿಗಲೆಲ್ಲ ಪಟ್ಟ ಉಂಡು ಖಂಡಿತ ಉನೆನ್ನಪ್ಪ ಮುಟ್ಟಲ್ಲ ನಿಗಲೆ. ಯಾನ ಪನಂದಲ್ಲ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರೇ ಖಂಡಿತವಾದ ನಿಗಲನ್ನು ಖಂಡಿತವಾದ ಪೂಜೆ ಬರ್ಪುಣ ಒಂಜಿ ತಿಂಗಳದ ಉಲೈ ನಿಗಲ್ಲ ಕೈಯ ಕಾರ ಮಂಜುನಾಥನ ಅಣ್ಣಪ್ಪ ದೇವರನ್ನ ಪಾದಗುಬಾದ ಸೇರ್ದು ಖಂಡಿತ ಒಂದು ನೆಟ್ಟು ತುಂಬಲ ಹಲವಾರು ಘಟನೆ ಮಾಡ್ತಾರೆ. ಆ ಪೊತ್ತುಡು ಇಂಚಿತ್ತ ಆತನ ಎಂಕಲ್ ಕನ್ನಡ ತೂತನ ಅಂಚಿತ್ತ ಘಟನೆಗಳಿಲ್ಲ. ದಾಯಿಗೆ ಮಾಡ್ತಾರೆ ಭಜಗೋಲಿಡು ಭಾರಿ ಮಲ್ಲ ಒಂಜಿ ಪ್ರತಿಭಟನೆ ಅಪ್ಪುಡು ಈತನಟ್ಟ ಬೆಳ್ತಂಗಡಿ ತಾಲೂಕು ಮಾತ್ರನೇ ಹೊಂದಿತ್ತು. ಭಜಗೋಲಿಡು ಮಲ್ತೇರ್ನಂಡ ಎಲ್ಲಂಜಿ ಕಾರ್ಕಳ ಎಲ್ಲಂಜಿ 7 ತಾರೀಕಿಗೆ ಮಣಿಪಾಲಡ್ಲ ಉಂಡು, 4 ತಾರೀಕು ಸುರತ್ಕಲ್ಡುಂಡು, 9 ತಾಲೂಕು ಬೀಸ್ರೋಡ್ಡುಂಡು, ಪುತ್ತೂರುಡುಂಡು, ಉಜಿರೆಡುಂಡು. ನನ ಒಂಜಿ 10-50 ಸಭೆಗಳ ನಿರ್ಣಯ ಮತ್ತೊಂದಿಲ್ಲ. ಹಲವಾರು ಪ್ರತಿಭಟನೆ ನಿರ್ಣಯ ಮಲ್ತದಾತಂಡು ಡೇಟ್ ಫಿಕ್ಸ್ ಆತನೈಕೆ. ಯಾರು ಬನೊಂದಿಲ್ಲ ಓಲೋಲು ಎಂಕ್ಲೆಗೆ ದೊಂಕುನಂಚಿತ್ತ ಕೆಲಸ ನಿಗಲು ಮಲ್ಪ ಒಂದುಲ್ಲರ ನಿಗಲು ಮಲ್ಪುವರ ಎಂಕ್ಲಿನಿ ಫುಟ್ಬಾಲ್ ಎಂಕಲ್ ಫುಟ್ಬಾಲ್ ಆಗ್ಲಿನಿ ಎಂಕ್ಲೆಗೆ ಏತು ದೊಂಕುವರ ಆತು ವೇಗವಾದ ಎಂಕಲ್ನ ಗುರಿ ಮುಟ್ಟು ಅಂಚಿತ್ತ ಒಂಜಿ ಶಕ್ತಿ ಅಂಕಲ್ ಉಂಟು ಬಂದು ಈ ಸಭೆತ ಮುಖಾಂತರ ಬನೊಂದಿಲ್ಲ. ಏತು ಬ್ಯಾನರ್ಗೆ ಸೂಕೊರ್ಪರ, ಏತು ಬ್ಯಾನರ್ನು ಪರ್ಪವರ, ಏತು ಎಂಕಲ್ನ ಜವನರ್ನ ಮಿತ್ತು ಕೇಸನ್ನು ಪಾಡ್ಪವರ, ಆಡಳಿತ ಯಂತ್ರನು ನಿಗಲ್ಲ ಕೈಕಿದ ತನ್ವರ ಅಪಗ ಅಪಗ ಜನಕ್ಕಲ ನಿಗಲ್ಲ ವಿರುದ್ಧ ಲಕ್ಕುನಂಚಿತ್ತ ವ್ಯವಸ್ಥೆ ನಿರ್ಮಾಣ ಮಲ್ಪ ಎಂಕಲ್ ಒಂದು ಪ್ರಜಾಪ್ರಭುತ್ವ ವೇದಿಕೆಯ ಉದ್ದೇಶ. ಏರ್ನಟ್ಟು ಸ್ವಾರ್ಥಗೋಸ್ಕರ ಹೋರಾಟ ಮಲ್ಪಣಗಳಿದ್ದೀರಿ, ಸಂಬಳಗ ಬರ್ಪಣಂಚಿತ್ತ ಜನಗಳಿಗೆ ಕೂಲಿ ಭಾಷಣಕಾರರ್ನಾಗ್ಲಿದ್ದೀರಿ. ಸ್ವಸ್ಥ ಸಮಾಜ ನಿರ್ಮಾಣ ಮಲ್ಪಾರಗೆ ಓಡಾದ ಎಂಗ್ಲಿನಿ ಹೋರಾಟಕ್ಕೆ ಜೈದ ದಾಯಗೋಸ್ಕರ ಜತ್ತ ಉಜಿರೆಡೆ ಪುಟ್ಟುದು ಧರ್ಮಸ್ಥಳ ಗ್ರಾಮದ ಭರಿತ ಗ್ರಾಮ ಉಜಿರೆ, ಧರ್ಮಸ್ಥಳ ಗ್ರಾಮದ ಜಾಲಿ ತಿಲಕ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು ಎಂಕಲ್ಲ ದೇವರು.
ಎಂಕಲ್ಲ ದೇವರು ಧರ್ಮಸ್ಥಳ ಉಜಿರ ಜಾಲಿ ತಲೆ ಕೈಪುಣಂಚಿತ್ತಿನ ಜಾಗ ಕನ್ನಡ ಕಣ್ಣು ದೀದೆಂಕ್ಲು ಸಾಧಾರಣ ಎನ್ನ ಬುದ್ಧಿ ತೆರೆನೆರೆದು ಬೊಕ್ಕೆಂಕ್ಲು ತೂವೊಂದು ಬತ್ತದ. ಏತೋ ಅನಾಚಾರ, ಏತೋ ಕೊಲೆ, ಏತೋ ಅತ್ಯಾಚಾರ, ಏತೋ ಪುಣಕ್ಕುಲು ಈತನೆಟ್ಟ ಎಲು ಸಮೇತ ತಿಕ್ಕಂದೆ ನರಿ ನಾಯಿ ಮೀನು ತಿಂದು ಬೋತು ನಂಚಿತ್ತೊಬ್ಬ ಗುಂಡಿಲೇಡೆ. ದಾಯ ಬಂದಲೆ ನಮ್ಮ ತಾಲೂಕುಡು ಏತ ಗ್ರಾಮ ಉಂಡು ಅವಳು ದಾಯ ಅಸಹಜ ಸಾವಾಪುಜಿ. ಬೆಳ್ತಂಗಡಿ ತಾಲೂಕದ 81 ಗ್ರಾಮ ಉಂಡು, ಬಾಕಿದ ಗ್ರಾಮ ಪೂರ ಅಸಹಜ ಸಾವು ದಾಯಾಪುಜಿ. ಖಾಲಿ ಧರ್ಮಸ್ಥಳ ಗ್ರಾಮಡು ಕರಿನ 10 ವರ್ಷಡು 422 ಅಸಹಜ ಸಾವು. ಅದೇ ಕಾರಣಕ್ಕೆ ಪನ್ಪರೆಂಚಿನ ಸ್ವರ್ಗಕ್ಕೂ ಪೂರ ಪೋಪನಾಗ್ಲು ಧರ್ಮಸ್ಥಳ ಬರ್ತದೆ ಸೈಪುನಿ. ಸ್ವರ್ಗಕ್ಕೂ ಪೋಪನಾಗ್ಲು ಧರ್ಮಸ್ಥಳ ಬರ್ತದೆ ಸೈಪರಿಂದ ಬಂದದ್ದು ಯಾನತ್ತು ಬಂದ್ಬುಣಿ ಕೇಶವ ಬೆಳಾಲ್ ಬಂದ್ಬುಣಂಚಿತ್ತವರು ನೀವು ವಕೀಲೆ ಅಗಲೇ ಒಂಜಿ ಸಬೆಟ್ಟು ಬಂದ್ಬುಣಿ ಕೇನಂದುಲ್ಲರ ಮಗಳು 422 ಅಸಹಜ ಸಾವು ಒಂದೊಂದು ಎಂಕಲ ಮಿತ್ತು ಆರೋಪ ಮತ್ತೊಂದುಲ್ಲರು, ಕ್ಷೇತ್ರದ ಮಿತ್ತ ಆರೋಪ ಮತ್ತೊಂದುಲ್ಲರು, ಎಗ್ಡರ್ ನಿಮಿತ್ತ ಆರೋಪ ಮತ್ತೊಂದುಲ್ಲರು ಬಂದ್ಪೆರತ್ತ. ಐಕೋಸ್ಕರ ಆ ಜನ ಪಣೊಂದಿತ್ತಂಡೆ ಎಂಚ ಬಂದ್ಪುಂಡು ಸ್ವರ್ಗಗೂ ಪೋಪುನಗಲು ಪೂರ ಧರ್ಮಸ್ಥಳಡು ಬತ್ತು ಸೈಯೋಡಪುಂಡು. ಅರೆ ಅಂಚಂಡ ಈ ಈಶ್ವರು ಸೈತನಾಗ್ಲು ಪಿದಾಯಿಡು ಪೂರ ಸೈತನಾಗ್ಲು ಬರೋ ನರಕೋಗೆ ಪೋಪುನಗಲು ಅಂಚಂಡ. ಇದು ಅಗಲ್ಲ ಅಗಲ್ಲ ಜನಕ್ಕೆ ಓಲೋಲು ಬತ್ತು ಸೈಯೊಂದುಲ್ಲಿರತ್ತ ಅಂಚಂಡಾಗಲಿ ಏರು ಸ್ವರ್ಗಕ್ಕೂ ಪೋತು ಜೇರು ಮಾತಾ ನರಕೋಗಿ ಪೋಂದುಲ್ಲೇರ ಅಂಚಂಡ. ಉಂದೇ ನಿನ್ನ ಸಮಾಜ ಪ್ರಶ್ನೆ ಮಲ್ಪುಣಂಚಿತ್ತು ನಾವು ಎಂಕ್ಲೆಗೆ ಏರ್ನಲ್ಲ ಮಿತ್ತು ವಿರೋಧ ಇಜ್ಜಿ, ಖಂಡಿತವಾದ್ಲ ವಿರೋಧ ಇಜ್ಜಿ. ಪ್ರಜಾಪ್ರಭುತ್ವ ವೇದಿಕೆಯ ಹೋರಾಟ ಇಂಚಿನಂದು ಬಂದಂಡ ಈ ತಿನೆಟ್ಟವಳು ಏರ್ನ ಚಕಾರ ಶಬ್ದ ನೆತ್ಪುಣಂಚಿತ್ನ ಒಂದು ವಾಸ್ತವ ಸ್ಥಿತಿ ಇತ್ತಿಜಿ. ಉದಾಹರಣೆಗೆ ವೇದವಳ್ಳಿ ಅರಳೆ ಅರನೆ ಕೆರ್ದು ಆರ್ನೇ ರೂಮುಡು ಅರನೆ ಕೆರ್ದು ಐದು ಬತ್ತ ಪೆಟ್ರೋಲ್ ಪಾಡ್ದು ಸೂ ಕೊರಿಯರು ಸೂ ಕೊನ್ಯನೆ ಅಲ್ಪನೇ ಪಕ್ಕದ ಇಲ್ಲದೊಂಜಿ ಬ್ರಾಂಡಿ ಪೊಣ್ಣು ತೂಂಡು ಆ ಪೊಣ್ಣನ ಮನದಾನಿ ಗುವೆಲ್ಗೆ ಪಾಡ್ದು ಕೆರಿಯರು. ಆ ಪೊಣ್ಣನ ಅಮ್ಮೆರ ಒಂಜಿ ಅಂಬಾಸಡರ್ ಕಾರ್ ಕೊರಿಯರು, ಅಂಬಾಸಡರ್ ಕಾರ್ ಕೊರಿಯರು. ಓಡೆ ಮುಟ್ಟ ಮಲ್ತೆರ ಬಂಡ ವೇದಾವಳ್ಳಿ ಅರಳೆನ ಕಣ್ಣನೆ ಡಾಕ್ಟರ್ ಅರಳೆನ ಮಿತ್ತ ಕೇಸರು ಮಲ್ತೇರೆ ಅರಳೆನೇ ಬಿಡದಿನ ಕೆರ್ತನೆ ಎಂದು ಬಂಡದು ದಾಯಕ ಮಲ್ತೇರೆ. ಆ ಪ್ರಕರಣ ಡಾಕ್ಟರ್ ಅರಳೆ ಭಾರಿ ಶಕ್ತಿಯುತವಾದ ಹೋರಾಟ ಮಲ್ಪಂಚಿತ್ನ ತೀರ್ಮಾನ ಬತ್ತಿದ್ದಾರೆ. ಆ ಪೊತ್ತುಡು ಗೌರ್ಮೆಂಟ್ಗೆ ಬರೆಯಂದಿದ್ದಾರೆ ಎಂಕೊಂಜಿ ಗನ್ ಲೈಸೆನ್ಸ್ ಬೋರ್ಡು ಎನ್ನ ಬುಡದಿನ ಏರೇರು ಕೆತ್ತರ ಅಗಲನೆಂಕ ಶೂಟ್ ಮತ್ತು ಕೆರಿಯರ್ ಉಂಡು. ಆ ರೀತಿದ ಒಂಜಿ ಮಾನಸಿಕ ಆಘಾತ ಆದ ಒಂದೇ ವೇದವಳ್ಳಿ ಅರಳಿನ ಕಂಡನೇ ಹೋರಾಟಕ್ಕೆ ಜಪ್ಪುನಂಚಿತ್ತ ಪೊರ್ತು. ಆ ಪೊರ್ತುಡು ಅವ್ರನ್ನೊಟ್ಟಿಗೆ ಇತ್ತಂಚಿದ್ದಾರೆ ಜ್ಯೋತಿನಾಗ್ಲು ಪಂಡರೆ ರಡ್ಡು ಕಣ್ಣುದಲ ಕೈರಗೆ ರಡ್ಡು ಜೋಕುಲುಲ್ಲ. ದಯದೀದು ಡಾಕ್ಟರ್ ಇಂಚಿತ್ತ ಕೆಲಸ ಮಲ್ಪೊಡ್ಚೀರೆ, ಖಂಡಿತವಾದ ಮಲ್ಪೊಡ್ಚಿ. ಈ ಹೋರಾಟಕ್ಕೂ ಜತ್ತರಂದಂಡ ಆ ಜೋಕುಲು ಬೀದಿ ಪಾಲಪ್ಪ ದುಂಬೆ ಅಪ್ಪನ ಕಾಳು ಚಿತ್ತ ಜೋಕುಲು ತಬ್ಬಲಿ ಅಪ್ಪ ಬಂದ್ಬಿಡ ಪಾತೆರ ಸಮಾಜ ಪಂಡನ ಪೊರ್ತುಡು. ಆ ಪೊರ್ತುಗು ಪೊಲೀಸ್ ತಗలను ಪತೊಂದು ಡಾಕ್ಟರ್ ಅರಳಿನ ಮಿತ್ತು ಕೇಸನ್ನು ಮಲ್ಪಯರೆ ಹೋರಾಟಕ್ಕೂ ಜಪ್ಪಂದ ಲೆಕ್ಕ ಮಲ್ಪದು ಬಣ್ಣಂಚಿತ್ತ ವ್ಯವಸ್ಥಿತವಾಯಿನಂಚಿತ್ನ ಸಂಚು ಪಿತೂರಿನ ಮತ್ತೆ ಪೊರ್ತುಡು. ಅಡೆಗ ಆ ಪ್ರಕರಣ ಮುಚ್ಚಿದುಕೊಂಡು ಐದು ಪಕ್ಕ ಕುಮಾರಿ ಪದ್ಮಲತ ಕೊಲೆ ಪ್ರಕರಣ. ಖಾಲಿ ಪದ್ಮಲತ ಕೊಲೆ ದಾಯಗಾಂಡೆ ಆ ಪೊಣ್ಣನ ಅಮ್ಮೆರ ಧರ್ಮಸ್ಥಳ ಗ್ರಾಮಡು ಕಮ್ಯುನಿಸ್ಟ್ ಪಕ್ಷಡು ಓಟುಗು ಉಂತರ ಬಲ್ಲಿ ಬರ್ಮುಳಂಚಿತ್ತ ತಾಕೇಟ ಈ ಮುಂಡಾಸಗಲ್ಲ ದಾನ ಮಾಡ್ತಾರೆ. ಓಟುಗೆ ಯಾನು ಉಂತುದೇ ಸಿದ್ಧ ಬಂದ್ಬಿಡಂಚಿತ್ತನ ಒಂಜಿ ತಯಾರಿ ಮಲ್ತನಂಚಿತ್ತನ ಆ ಪದ್ಮಾಲತನ ಅಮ್ಮೆರೆ ಓಟು ಹುಡ್ದು ಪಿರ ಜಾರು ಜನ್ನಂಡ ತಾಕೀತನ ಮಲ್ತೇರು, ಆರ್ನ ಮಗಳನ್ನ ಅಪಹರಣ ಮಲ್ತೇರು. ಆಂಡಲ ಆ ಜನ ಜಗ್ಗಜಿ ಆನು ಒಟ್ಟು ಗುಂತುದೇ ತೀರ್ನಿ ಬಂದ್ಬಿಡಂಚಿತ್ತ ತೀರ್ಮಾನ ಮಲ್ತೇರೆ. ಓಟು ಗುಂತಿಯರೆ. ಓಟು ಗುಂತುದು ಪೂರ ಆದಾನಗ 51 ದಿನ ಆತನ ಪೊಣ್ಣನ 51 ದಿನ ಅತ್ಯಾಚಾರ ಮಾಡ್ತಿದ್ದಾರೆ. ಒಂದೇ ಅಮ್ಮೆರ್ನ ಜಾಗದ ಬರಿಟುಕೊಳ್ಳೋದು ಪಾಡಿಯರೆ. ಒಂದೇ ಅಮ್ಮೆನೇ ಮಗಳನ್ನು ಕೆತ್ತನ ಮಾಡ್ಬಿಡಂಚಿತ್ತ ಕೇಸುನ ಜನ ತವಿತ್ತು ಮಾಡ್ತಾರೆ. ಆ ಪ್ರಕರಣವನ್ನು ಸಾಕ್ಷ್ಯ ನಾಶ ಮಾಡ್ತದೆ ಮುಚ್ಚಿದ ಬಿಡಿಯರು. ಇನ್ನು ಕರಿನ ಒಂದು ವರ್ಷದಿಂದ ಈ ಸೌಜನ್ಯಗೋಸ್ಕರ ಹೋರಾಟ ಮತ್ತೊಂದಿಲ್ಲ. ಸೌಜನ್ಯ ಪನ್ಪುಣಂಚಿತ್ತ ಒಂಜಿ ಸಾಮಾನ್ಯ ಪೊಣ್ಣ ತಂದು ಇಡೀ ಅಗಲ್ಲ ಚರಿತ್ರೆ ಈ ನೆಟ್ಟ ಏತೇತು ಅಡ್ಡ ಸಾದಿಗೆ ಪೋಯ್ತನಂಚಿನ ಅತ್ಯಾಚಾರ ಒಳಗಾದ ಸೈತನಂಚಿತ್ತನ ಜಾಗಗೋಸ್ಕರ ಕೊಲೆಯಾದ ಪೋತನಂಚಿತ್ತನ ಪ್ರೇತಾತ್ಮಲು ಇನಿ ಆ ದೇವಿ ಸ್ವರೂಪಿ ಸೌಜನ್ಯ ಸೇರೋದು ಇಂಚಿತ್ತನವು ಖಂಡಿತವಾದ ನನಮಿತ್ತ ಆವರ ಬಲಿ ಬಂಚಿತ್ತ ತೀರ್ಮಾನ ತಂದು ಪೊನ್ನೆಂಚಿತ್ನ ಪ್ರೇರೇಪಣೆ ಎಂಕ್ಲೆಗುಂದು ಇನಿ ಎಂಕ್ಲು ಹೋರಾಟ ಮತ್ತೊಂದಿಲ್ಲ ನ್ಯಾಯಕ್ಕೋಸ್ಕರ. ಇನಿ ಎಂಕ್ಲು ಹೋರಾಟ ಮತ್ತೊಂದಿಲ್ಲ ನ್ಯಾಯಕ್ಕೋಸ್ಕರ, ಒವೇ ಒಂಜಿ ಸ್ವಾರ್ಥ ಸಾಧನೆಗೋಸ್ಕರ, ಒವೇ ಒಂಜಿ ಕುರ್ಚಿಗೋಸ್ಕರ, ಒವೇ ಒಂಜಿ ರಾಜಕೀಯಕ್ಕೋಸ್ಕರ ಮಲ್ಪುಣಂಚಿತ್ತ ಹೋರಾಟ ಒಂದು ಖಂಡಿತವಾದ್ಲಾಗ್ತದೆ. ಎಂಕಲು ಒಂಜಿ ವೇಳೆ ಎಂಕಲ ಸ್ವಾರ್ಥಗೋಸ್ಕರ ಈ ಹೋರಾಟ ಮಲ್ಪೊಂದು ಬಂದಿತ್ತಂದ ಈ ಗ್ರಾಮದ ಸತ್ಯದೇವರೇ ಸತ್ಯದೇವತೆಲು ಆ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇನ್ ಎಂಚಿನ ಅಗಲೆಲ್ಲ ಅಗಲೆಗೆ ಕೊರೊಂದಿಲ್ಲ ಅವೇನಿ ಎಂಕ್ಲೆಗ್ಲ ಕೊರಡಾವು ಖಂಡಿತ ಕೊರಡು. ಎಂಕಲ ಸ್ವಾರ್ಥಗೋಸ್ಕರ ಎಂಕಲು ಹೋರಾಟ ಮತ್ತೊಂದಿಜ್ಜ ಎಂಚಿನ ಮನೊಂದಿಲ್ಲನೆ ಪಿದಾಯಿ ದೇಶದ್ದು ದುಡ್ಡು ಬರ್ಕೊಂಡು ಯೋಚನೆ ಮಲ್ಪಲೆ ಬಂದುಲ್ಲಗಲೇ. ಈ ದೇಶಡು ನ್ಯಾಯನ ಕೇಳಿಯರೆ ಪೋಣುಂದಂಡ ಪಿದೈ ದೇಶದ್ದು ದುಡ್ಡು ಬರ್ಪುಂಡು ದಾಯ ಬರಿಯರ ಬಲ್ಲಿ. ಅರೆ ಎಂಕೆಲ್ಲ ಸಂತಾನ ಕುಟುಂಬ ಉಪ್ಪುಡು ಪಿದೈ ದೇಶಡ್ದು, ಪಿದೈ ದೇಶಡ್ದು ದುಡ್ಡು ಎಂಕ್ಲೆ ಬರಿಯರ ಬಲ್ಲಿ ಬಂಡ ಈ ದೇಶದ ನಮ್ಮ ಟೊಪ್ಪುಣಂಚಿತ್ತ ಪಾಪದಪ್ಪೆ ಜೋಕುಲು ಒತ್ತೊಡ್ದು ದುಡ್ಡು ಕೊಡುವೆ ಈ ಹೋರಾಟಗೂ. ಅಗಂಡ ತರ ತರತ ಪಾಡ್ದಂಚಿತ್ತ ದುಡ್ಡುಂಡು, ಆ ದುಡ್ಡನ್ನು ಬೇಕಾಬಿಟ್ಟಿ ಉಪಯೋಗ ಮಲ್ಪುಣಂಚಿತ್ತ ವ್ಯವಸ್ಥೆ ಉಂಡಗಂಡ. ಐಕೋಸ್ಕರ ಪಣೊಂದುಲ್ಲ ಯಾನೆ ಒಂದು ಹೋರಾಟ ಏರ್ದರ ವಿರುದ್ಧ ಅತ್ತೆ. ಇನ್ನು ದೇವಿ ಸ್ವರೂಪಿ ಸೌಜನ್ಯ ಕಾರಣ ಒಂದು ವರ್ಷ ದಿಂಚಿ 13 ತಿಂಗಳು ಎತೋ ಸಾವಿರ ಹೋರಾಟ ಈ ಜಿಲ್ಲೆಯಲ್ಲಿ ರಾಜ್ಯ ನಡ್ತದೆ. ಇನ್ನು ರಾಷ್ಟ್ರ ಮಟ್ಟದ ಸೂಚನೆ ತಿಕ್ಕೊಂದು ದಾನೇನೆ ದಾನೇನೆ ಒಂದೇ ಒಂಜಿ ಡಾಕ್ಯುಮೆಂಟ್ ದೀತಿದರೆ ಆ ಪೊರ್ತುಡು ಚಿತ್ತ ಪೊರ್ತುಡು ಏರು ಐತ ತನಿಖಾಧಿಕಾರಿ ಆದಿತ್ಯ ಚಿತ್ತ ಯೋಗೇಶ್ ಕುಮಾರ್ ಪನ್ಪುನ ಚಿತ್ತ ಒಂಜಿ PSI ಅಪಗನ ದಕ್ಷಿಣ ಕನ್ನಡ ಜಿಲ್ಲೆದ SP Abhishek Goyal ಪನ್ಪುಣ ಚಿತ್ತನ ರಡ್ಡು ಪೊಲೀಸ್ ಅಧಿಕಾರಿಗಳ ಮಲ್ತನ ಚಿತ್ತನ ಮುಟ್ಟಾಳತನೊಟ್ಟು ಇನ್ನು ಈ ಕೇಸುದ ಒಂಜೊಂಜಿ ಒಂಜೊಂಜಿ ಅಕ್ಷರಗಳನ್ನು ನಾಶ ಮಾಡ್ತಿದ್ದಾರೆ, ಪ್ರಕರಣದ ದಿಕ್ಕಿನ ತಪ್ಪದಿರೆ, ಸಾಕ್ಷ್ಯ ನಾಶ ಮಾಡ್ತಿದ್ದಾರೆ. ಯೋಚನೆ ಮಾಡ್ಕೊಡು ಸಮಾಜ. ಇನಿ ಇನಿ ಪೊಲೀಸ್ ಇಲಾಖೆ ಲಕ್ಷಾಂತರ ಜನ ಪೊಲೀಸ್ ತಗಲಿದ್ದಾರೆ. ಪೊಲೀಸ್ ಇಲಾಖೆಗೋಸ್ಕರ ನೀ ಸಮಾಜದ ರಕ್ಷಣೆ ಒಂದುಂಡು. ಏನಾವರಿ ಅಧಿಕಾರಿಗಳು ಮಾತ್ರ ಚಿತ್ತ ತಪ್ಪುಗೋ ಇಡೀ ಪೊಲೀಸ್ ಅಧಿಕಾರಿಗಳೇನು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂಗೆ ಎದುರು ಮಾಡ್ರೆ ಖಂಡಿತವಾದ ತಯಾರಿಜ, ಖಂಡಿತವಾದ ತಯಾರಿಜ. ಎಂಚೆಂಚಿನ ಅಧಿಕಾರಿಗಳು ಒರಿ ಮಂತ್ರ ತಪ್ಪುಗು ಇಡೀ ಪೊಲೀಸ್ ತಗ್ಲೇನೆ ಇಡೀ ಪೊಲೀಸ್ ಇಲಾಖೆನೆ ದೂಷಣೆ ಮಲ್ಪುಣ ಖಂಡಿತವಾದ ಎಂಕಲ್ಲ ಒಂಜಿ ಹೋರಾಟ ತಂದು ಎಂಕಾಗಿ ನ್ಯಾಯ ಬೋರ್ಡು, ನ್ಯಾಯ ಬೋರ್ಡು. ಅಪಗನ ಅಧಿಕಾರಿಗಳು ಸರಿಯಾದ ಚಿತ್ತ ದೃಷ್ಟಿಯ ತನಿಖೆ ಮಾಡ್ತಿದ್ದೇನೆ ಇನ್ನು ಖಂಡಿತವಾದ್ರ ಇನ್ನು ಪ್ರಕರಣ ಇಬ್ಬರಾಗಲು ಏನ ಪ್ರಕರಣ ಇದ್ದರಾಗಲಿ ರಕ್ಷಣೆ ಮಾಡ್ತಾನಾಗ ಈ ತರ ಜೈಲಿಗೆ ಹೋದ ತಗಲು ಒಂದು ನಮ್ಮ ತೋಪುನ ಚಿತ್ತ ಸತ್ಯ. ಅದಕ್ಕೋಸ್ಕರ ಇನಿ ಪ್ರಜಾಪ್ರಭುತ್ವ ವೇದಿಕೆ ಪಡೊಂದುಂಡು. ಸೌಜನ್ಯನ ಕೇಸನ್ನು ಮಾತ್ರ ಇನಿ ಸಿಬಿಐಗೆ ಒಪ್ಪಿಸ್ತೇವೆ ಎಂದು ಪಂಡದು ಈ ಗಣ ಸರ್ಕಾರದ ಗೃಹ ಮಂತ್ರಿಗಳು ಬಂಡರು. ಈತನೆಟ್ಟ ಕೊರ್ತುಜರು, ಈತನೆಟ್ಟ ಕೊರ್ತುಜರು, ದಾಯ ಕೊರ್ತುಜರು. ನನ್ನೆಲ್ಲ ಒಂದು 4 ಲಕ್ಷ ಬಾಕಿ ಕೂಡ ಇಟ್ಟು ಮಾಜಾವರೆ ಅವೇನು ಮಾಜದ ಸಿಬಿಐ ಕೊರ್ಪೇನ ಸಣ್ಣ ಪನ್ಪುಣ ಚಿತ್ತ ಭಾವನೆ ಇನ್ನು ಇಡೀ ಸಮಾಜಡುಂಡು, ಇಡೀ ಸಮಾಜಡುಂಡು. ದಾನಿ ಮಲ್ಪೇರೆ ಮೂಲ ಹೋರಾಟಕ್ಕೂ ಪಿದಾಡ್ದ ನಮ್ಮ ಕರಿನ ಏತ್ ದಿನದಿಂಚಿ ಈ ಒಂದು ಪರ್ಮಿಷನ್ಗೂ ಹೋರಾಟ ಮಾಡ್ತೊಂದಿಲ್ಲ ಮುಲ್ಪ ಕಾರ್ಯಕರ್ತ ಬಂದಿರ್ಲಾಗಲೇ ಅದೇ ಸ್ವಾರ್ಥಕ್ಕೋಸ್ಕರ ಮತ್ತೊಂದಿಲ್ಲ ಎಂಕಲ ಇಡೀ ಪೊಲೀಸ್ ಇಲಾಖೆಗೆ ಏತ್ ಒತ್ತಡ ಮಾಡುವೇನೆ ಪರ್ಮಿಷನ್ ಕೊರತೆ ಕೋರ್ಟ್ ಆರ್ಡರ್ ಉಂಟು. ಅರೆ ಈ ದೇಶದ ನ್ಯಾಯಕ್ಕೆ ಹೋರಾಟ ಮಲ್ಪರೆ ಬಲ್ಲಿಂದು ಪಂಡಂದ ಅತ್ಯಾಚಾರ ಕೊಲೆ ಮಲ್ತನಗಲೇನು ಬಚಾವ್ ಮಲ್ಪುಣಂಚಿತ್ತ ಕೆಲಸನೂ ಅಲ್ಲ ಮಲ್ತೊಂದುಲ್ಲೇರ ಪನ್ಪುಣಂಚಿತ್ತ ಭಾವನೆ ಜನಸಾಮಾನ್ಯರ ಬರೋದುಂಡು. ಯಾರ ಮಲ್ಪ ಹೋರಾಟ ಪ್ರಜಾಪ್ರಭುತ್ವ ಇಡೀ ಸಮಾಜಕ್ಕೆ ಇತ್ತರಂಚಿತ್ತ ಒಂದು ಆಸ್ತಿಯವು ನಮ್ಮ ಹಕ್ಕು, ನಮ್ಮ ಹಕ್ಕವು. ಉನ್ನೇನು ಒಂದೇ ಒವೇ ಒಂಜಿ ಕೋರ್ಟಾಡು ಒವೇ ಒಂಜಿ ಇಲಾಖೆ ಉನ್ನೇನು ದಮನ ಮಲ್ಪರೆ ಖಂಡಿತವಾದ ಸಾಧ್ಯ ಐತಿ, ಖಂಡಿತವಾದ ಸಾಧ್ಯ ಐತಿ. ಒಂಜಿ ವೇಳೆ ಇನ್ನಿತ್ತ ದಿನೊಟ್ಟು ಮೂಲ ಪರ್ಮಿಷನ್ ಆದಿ ಇತ್ತಿಜಿಂದಂಡಲ ಈ ಗ್ರೌಂಡ್ ಖಂಡಿತವಾದ ಪ್ರತಿಭಟನೆ ಮಾಡ್ತದ, ಖಂಡಿತವಾಗಿಲ್ಲ. ಒಂದು ಜನಶಕ್ತಿ, ಒಂದು ಜನಶಕ್ತಿ. ಖಾಲಿ ವೇದಿಕೆ ಭಾಷಣಗೋಸ್ಕರ ಮಾತ್ರ ಅತ್ತೆ. ಎಂಗ್ಲು ಒಂಜಿ ವರ್ಷ ಈ ಹೋರಾಟಕ್ಕೆ ಜಪ್ಪಡುಂದಂಡ ಯೋಚನೆ ಮಾಡ್ತದ. ದಾನೆ ಬನಂದಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಗನ್ಮೆಯನ್ನು ಕೊಡ್ತಾರೆ, ದಾಯ ಗನ್ಮೆಯನ್ನು ಕೊಡ್ತಾರೆ. ಸರ್ಕಾರ ಯೋಚನೆ ಮಾಡ್ತದೆ, ಇಂಟೆಲಿಜೆನ್ಸ್ ಯೋಚನೆ ಮಾಡ್ತಾರೆ. ಒಂಜಿ ವೇಳೆ ಮಹೇಶ್ ಶೆಟ್ಟಿ ಒರಿಯೇ ಅಂಚಿಂಚಿ ಪೋಯಂಡ ಎದುರ್ದಾಗಲಿ ಕೆರ್ಪೇರ ಬಂದ್ಬಿಡ ಅಂಚಿತ್ತನವಲ್ಲ ಕಾನೂನು ಗೊತ್ತಾತನಂತ ಅಂಚಿಂಡ ಎಂಕಲ್ನ ಎದುರು ಚಿತ್ತ ವ್ಯಕ್ತಿನಾಗ್ಲಿ ಏತು ಮಲ್ಲ ತೂರ್ತಾರೆ ಪನ್ಪುಣೇನು ನೀನು ಸೂಚನೆ ಮತ್ತೊಂದು ನೀನು ಏನ್ ಕೊಡ್ತಾರೆ ಅಂಚಿತ್ತ ಗನ್ಮೇನೆ ಉದಯ ಯೋಚನೆ ಮಾಡ್ಕೊಡು ಸಮಾಜ. ಎಂಜಿನ ಬಂದಿಲ್ಲರೆ ಗನ್ಮೇನೆ ದಾಯ ಕೊರಿಯರೆ ವಸಂತ ಬಂಗೇರ್ರೆ ಅಂತ ಬಂದ್ಬಿಡ ಪ್ರಶ್ನೆ ಬೈದೆ ನೀನು. ಮಾನ್ಯ ವಸಂತ ಬಂಗೇರ ಪಂಡ್ಯರಿಗೆ ನಿಗ್ಲೆಗ್ಲೆ ಗನ್ಮೇನ್ ಕೊರ್ಕೊಂಜಿ ಬರೆದು ಕೊರ್ಲೆ, ನಿಗ್ಲೆಗ್ಲೆ ಗನ್ಮೇನ್ ಕೊರ್ಕ ವಾರೀತಿದ ಬಂಜಿ ಬತ್ತಿಗೆ ಮಗಳಿಗೆ ಒಂದು ವೇಳೆ ಎಂಕ್ ರಕ್ಷಣೆಗೋಸ್ಕರ ಈ ಸರ್ಕಾರನ ಪೊಲೀಸ ಇದ್ದಿಂದ ಎನೆಲ್ಲ ಈತ್ರೆಂಟ ದಮನ ಮಲ್ಪುನಂಚಿತ್ತನ ಖಂಡಿತವಾದಲಾತು. ಬ್ರಿಟಿಷರು ಬುಡ್ದು ಪೋತ್ರಂಚಿತ್ತನ ಕುಡಂಜಿ ಭಾಗ ರಡ್ಡನೇ ಅಧ್ಯಾಯ ಒಂದು, ರಡ್ಡನೇ ಅಧ್ಯಾಯ ಒಂದು ಖಂಡಿತವಾದಲ ದುಂಬುದ ದಿನಟ್ಟು ಇಂಚ ಆವರೆ ಆಸ್ಪದನು ಕೊರ್ಪುಣೆಜಿ ಎಂಕಲ್ನ ಪ್ರಾಣನು ಒತ್ತದಿದ ಅಂಡಲ ಜನಕ್ಲೆನ ರಕ್ಷಣೆ ಮಾಡ್ಕೊಳ್ಳೋ ಚಿತ್ತ ದೃಷ್ಟಿ ಯೋಚನೆ ಮಾಡ್ತದೆ. ಒಂಜಿ ವರ್ಷ ಕಾತದ ಇರ್ಬೇಕು ಎಂಕುಲು ಹೋರಾಟ ಜೊತದ. ಇನಿ ಒಂಜಿ ಮಹೇಶ್ ಶೆಟ್ಟಿ ಅತ್ತ ಎನ್ನಂಚಿತ್ರ ಸಾವಿರ ಮಹೇಶನಗಲಿ ನೀ ರೆಡಿ ಆದಂತಿದ್ದಾರೆ, ಇಡೀ ಜಿಲ್ಲೆ ರಾಜ್ಯ ಉಂಟುದ್ದಾರೆ. ಜಾಗೃತ ಮಲ್ಪುಲೆ, ಜಾಗೃತ ಮಲ್ಪುಲೆ.
ಕೇವಲ ಒಂಜಿ ಅಪ್ಪೆಗೋಸ್ಕರ ಎಂಗಳು ನ್ಯಾಯಕ್ಕೆ ಏನೊಂದಿಜ್ಜ. ಕಾರಣ 10 ವರ್ಷದ 452 ಅಸಹಜ ಸಾವು ಉಂಡ. ಅವೇನು ಸಿಬಿಐಗೂ ಕೊರಡು, ವಾರೀತಿ ಸಿಬಿಐ ಕೊರಡು. ಸುಪ್ರೀಂ ಕೋರ್ಟ್ the ಸುಪಾರ್ದಿಡೆ ಒಂಜಿ ತನಿಖಾ ತಂಡವನ್ನು ರಚನೆ ಮಲ್ಪೊಡು. ದಾಯಗೆಂದು ಪಣ್ಣಂದಂಡ ಸಿಬಿಐ the ಮಿತ್ತು ಕೂಡ ಈಗಲೇ ನಂಬಿಕೆ ಇಜ್ಜಿ. ಇದು ಪನೊಂದುಲ್ಲರು ಸಿಬಿಐಗೂ ಕೊಡ್ತೇರು, ಸಿಬಿಐಗೂ ಕೊಡ್ತೇರು, ಪ್ರತಿಭಟನೆ ನ್ಯಾಯ ಮತ್ತೊಂದುಲ್ಲರು ಎಂದು ಬಂದದು. ಓಲು ಬಂದುಲ್ಲ ಸಿಬಿಐಗೂ ಕೊಡ್ತಾರೆ. ಸಂಬಂಧಪಟ್ಟಂಚಿತ್ತ ಅಧಿಕಾರಿನಗಳು ಪಡೆ, ರಾಜಕೀಯ ಪುಡಾರಿನಗಳು ಪಡೆ, ಸಿಬಿಐಗೆ ಕೊಡ್ತಾಂದು ಬಂದ್ರೆ ಕೊಂಚ ತುಂಡು ದಾಖಲೆ ಕೊರಡು ಮಗಳು ದಾಯಕರೊಂದಿದ್ದರು ಮಗಳು. ಸಿಐಡಿ ಪುನಃ ಮೂಜು ಮೂಜಿ ನಾಲ್ ನಾಲ್ಕು ಸರ್ತಿ ತನಿಖೆ ಮಾಡ್ತಾರೆ. 13 ಒಂಜಿ ವರ್ಷಡು 13 ಪೇಜಿದ ರಿಪೋರ್ಟ್ ಸಿಐಡಿ. ಸೌಜನ್ಯನ ಪ್ರಕರಣ ಮುಚ್ಚಾದು ಪಾಡ್ಯರೆ 102 200 ಪೇಜಿದ ಸ್ಟೇಷನ್ ದಾಖಲೆ ನಿರ್ಮಾಣ ಆಗ್ತದೆ. ಸಿಐಡಿದ ವರದಿ ಒಂಜಿ 9 ತಿಂಗಳು ಖಾಲಿ ಕೇವಲ 13 ಪುಟದ ವರದಿ. ಸ್ಥಳ ಮ್ಯಾಜರ್ ಓವನವನ ಬರೋಡ, ಕಾನೂನು ರೀತಿ ಒವ್ವ ವಿಷಯ ಅಲ್ಪ ಬೋಡ ಒಂಜೆಲ್ಲ ಕಾಣಿಸಜ್ಜರೆ. ಆ ಪ್ರಕರಣ ಏರ್ ಅತ್ಯಾಚಾರ ಮಂತ್ರಂಚಿತ್ತನ ದುರುಳಂಗನ ದುಷ್ಟ ಉಳ್ಳನ ಆ ಪೊಣ್ಣನ ಜೀವಗು ಅಗ್ಗಿನಂಚಿತ್ತು ನಾವು ಕಣ್ಣಿಗೆ ತೋಜಿನಂಚಿತ್ತ ದೃಶ್ಯ ಎಂಗಳ್ಳ ಇನ್ನಿನ ಕ್ಲಿಪ್ಪಿಂಗ್ ಉಂಡು. ಕಣ್ಣಿಗೆ ತೋಜಿನಂಚಿತ್ತನ ತಿಗಲೆಗೆ ತುಚ್ಚಿನಂಚಿತ್ತನ ಬಾಯಿದ ಅಜ್ಜಿ ಎಂಕಲ್ನ ಕ್ಲಿಪ್ಪಿಂಗ್ ಉಂಡು. ಅವೆನ್ ಈತ್ನೆಟ್ಟ ಅಪಗದ ತನಿಖಾಧಿಕಾರಿ ಯೋಗೀಶ ಪನ್ಪುಣಂಚಿತ್ತ ತನಿಖಾಧಿಕಾರಿ ಅಪಗದ PSI ಬರೆತಿಜರು ದಾಯ ಬರೆತಿಜರು ಬಂದ. ಐಕೋಸ್ಕರ ಎಂಕ್ಲೆಗಾಯ್ತ ಮಿತ್ತ ಡೌಟ್ ಉಂಡು, ಐಕೋಸ್ಕರ ಡೌಟ್ ಉಂಡು. ಒಂಜಿ ದಿಕ್ಕದು ಬಂದ್ಬೇರೆ ಸಂತೋಷ ನಮ್ಮ ಕಾರಣದವರಿಗೆ ಆಯ ಮಾನಸಿಕ ಅಸ್ವಸ್ಥೆ ಆಗ್ತದೆ ಎಂದು ಬಂದದು. ಶಿವಮೊಗ್ಗಡು ಪೋದು ಮಾನಸದ ಆಸ್ಪತ್ರೆದ ಡಾಕ್ಟರ್ ಕೇಳಿದ ಆಯ ಮಾನಸಿಕ ಅಸ್ವಸ್ಥೆ ಎನ್ನುವಂಥದ್ದು. ಅದನ್ನ ಈ ದಿಕ್ಕಿನ ತಪ್ಪಾಗಿ ಏನೇ ಅಪಗದ ಗೌರ್ಮೆಂಟ್ ಆಸ್ಪತ್ರೆದ doctor Adam, lady doctor Reshma ಮೊಗುಲ್ಲ ಶಾಮಿಲಾತರೆ ರಟ್ಟು ಡಾಕ್ಟರ್ಗಳು ಬೆಳ್ತಂಗಡಿ ಸಮುದಾಯ ಆರೋಗ್ಯ ಕೇಂದ್ರದ ಆದಮನ ರೇಷ್ಮನ ಪೊಲೀಸ್ ಅಧಿಕಾರಿಗಳ ಅಭಿಷೇಕ್ ಗೋಯಲ್ ಅಪಗದ SP, ತನಿಖಾಧಿಕಾರಿ ಯೋಗೀಶ್ ಮೊಗಲಿನ 4 ಜನ ಓಲಾನ ಕಾರ ಮಿತ್ತು ಮಾತದ ಏರೋಪ್ಲೇನ್ ಪಾಂಡಂದ ಖಂಡಿತವಾದ.
ಉದಯಕಲ್ಲ ಬೇಡಿಕೆ ಸತ್ಯದ ಕಣ್ಣು ಬಲೆ ನ್ಯಾಯ ಕೊಡ್ಲ ಜನಗಳಿಗೆ. ಅದಕ್ಕೋಸ್ಕರ ಈ ಹೋರಾಟ ನೀವು ಮತ್ತೊಂದಿಲ್ಲ. ಪ್ರತಿಭಟನೆ ಅತಿಕರ ಪ್ರಾರಂಭ ಮಾಡ್ಕೋರೆ ಶಾಂತಿಯುತ ಚಿತ್ರವನ್ನು ಪ್ರತಿಭಟನೆ ಮತ್ತೊಂದಿಲ್ಲ. ಸಾಧಾರಣ ಮುರಾನಿ ಬೆಳ್ತಂಗಡಿ ತಾಲೂಕು ಪ್ರತಿಭಟನೆ ಮಾಡ್ತಾ ಸಾಧಾರಣ ಗ್ರೌಂಡಿನ ಉಲಾಯಿಡಲ್ಲಿ 40,000 ಮುಟ್ಟ ಜನಕ್ಕಲೇ ಇಡೀ ಗುರುವಾಯನಕೆರೆ ಇಂಚಿಡಿದು ಉಜಿರೆ ಮುಟ್ಟ ಸ್ಥಳ 80,000 ಮುಟ್ಟ ಜನಕ್ಕೆ ಸೇರಿದ್ದಾರೆ. ದಾಯಕ ಬಂದಲೆ ದಾಯಕ ನ್ಯಾಯ ಬೋರ್ಡಿಗೆ ನ್ಯಾಯ ಬೋರ್ಡಿಗೆ ನೆತ್ತ ವಿರುದ್ಧ ಏನು ಮಾಡ್ತಾರೆ? ಆ ಕೊಟ್ಟು ಸಮೇತ ಅಹಿತಕರ ಘಟನೆ ಆಗ್ತದೆ. ಈ ಬಜಗೋಲಿಗೆ ಪ್ರತಿಭಟನೆ ಹಾಕುವಂದ ಓಲಾಂಗ ಬ್ಯಾನರ್ ಬಿಟ್ಟು ಕೊಡ್ದು ಜನಕ್ಕಲು ಗಲಭೆಗೆ ಈ ಬಜಗೋಲಿದ ಪ್ರತಿಭಟನೆ ಉಂಟಾರ ಪ್ರಯತ್ನ ಮಾಡ್ತಾರಪ್ಪ ಶಂಕರ್ನಗಲೇ ಸತಾ ಮೂರ್ಖರ್ನಗಲೇ ಇದೆಲ್ಲ ಕೈಕಾರು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಅಣ್ಣಪ್ಪ ಸ್ವಾಮಿಯ ಪಾದವು ಅವರ ಕೊಡಂಬಂತಾಯನ ಎದುರು ಪಟ್ಟರಟ್ಟು ಕೊಡಮಂತಾಯ ದೈವಸ್ಥಾನದ ಎದುರು ಭಾರಿ ಒಂದು ಬ್ಯಾನರ್ ಇರ್ತದೆ. ಯಾನು ಪಂಪ ಅವಳು ಕೊಡಮಂತಾಯ ಉಳ್ಳೆಂದ ಏರೇರ ಬ್ಯಾನರ್ಗೆ ಸೂ ಕೊಡ್ತಾರ ಅಗಲ್ಲ ಕೈಕಾರು ಹೋದು ಆ ಕೊಡಮಂತಾಯನ ಪಾದವು ಸೇರೋಡು. ಎಂಕಲಿ ಏರ್ನರ ವಿರುದ್ಧ ಹೋರಾಟ ಮಾಡ್ತಾರೆ ಹೋಗ್ತದ. ಎಂಕಲಿಗೆ ಒಂದು ಬ್ಯಾನರ್ನ ಕೊತ್ತಂದ ಇಡೀ ಬೆಳ್ತಂಗಡಿ ತಾಲೂಕು ಮುಂದಸ್ತಗಳ ಏತು ಬ್ಯಾನರ್ ಕೊತ್ತಾರ ತಾಕತ್ತು ಉಂಟು. ಖಂಡಿತವಾದ ಮಾಡ್ತಾರೆ ಹೋಗುದ. ಎಂಕಲ್ಲ ಹೋರಾಟ ಶಾಂತಿಯುತವಾದ ಹೋರಾಟ. ಎಂಕಲ್ಲ ಹೋರಾಟದಲ್ಲಿ ದಿಕ್ಕೊಂಡು ಎಂಕಲ ಗುರಿ ಉಂಟು. ಆ ಗುರಿನ ಮುಟ್ಟಿನಟ್ಟೆ ಇಂದು ಶಾಂತಿಯನ್ನು ಬುಡ್ದು ಅಶಾಂತಿ ಖಂಡಿತವಾದ ನಿರ್ಮಾಣ ಮಾಡ್ಕೊಂಡು ಪಂಗುಣಂತಿದ್ರ ಒಂದು ಘೋಷಣೆ ಒಂದು ಪೊಲೀಸ್ ಅಧಿಕಾರಿನಾಗಲ್ಲ ಕೆಮಿಕಲ್ ಮುಟ್ಟೋದು, ಪೊಲೀಸ್ ಅಧಿಕಾರಿನಾಗಲ್ಲ ಗಮನಗಳ ತಲ್ಲೆ. ಶಾಂತಿ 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 ಒಂದು ಏಕಲ್ಲ ಉದ್ದೇಶ. ಓಲ್ ಅಶಾಂತಿ ಮಲ್ಪರ ಕಾರಣಕರ್ತರಾಯನಾಗೆಲ್ಲ ವಿರುದ್ಧ ಖಂಡಿತವಾದ ತಕ್ಷಣ ನಿಗಲು ತನಿಖೆ ಮಾಡ್ಕೊಂಡು ಏರೇರು ಓಲೋಲು ಬ್ಯಾನರ್ ಕೊಟ್ಟದ್ದು ಬಂದರು. ಈ ಚಿನ್ನಂಡ ದುಮ್ಮದ ದಿನಕ್ಕೂ ಎಂಕಲು ಕಾನೂನನ್ನು ಕೈಗೆ ತಂದಂತಿದ್ದ ವಾಸ್ತವ ಪರಿಸ್ಥಿತಿ ನಿರ್ಮಾಣ ಅವರು ಎಚ್ಚರಿಕೆ ಕೊಡೋದಿಲ್ಲ ಎಂಕಲು. ಈ ಸಮಾಜ ನಪುಂಸಕರ್ನಗಳತ್ತೆ ಈ ಪಾಲಗಾರಿಕೆ ಸಂತತಿನ ತೂದು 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 ಎಂದು ಬಿಡ್ಕೊತುಂಡ ನನಗೆ ನಿನ್ನ ತೂವರ ಸಾಧ್ಯತೆ ಇದ್ದಿ ಪಂಪನತಿದ್ದ ಎಚ್ಚರಿಕೆಯನ್ನು ಕೊಡೊಂದು ಹೆಚ್ಚಿಗೆ ಪಾತ್ರೆ ಒಂದು ಈ ಕೊಟ್ಟದ ಅವಕಾಶ ಕೊಡಿ ನಿಗಳಿಗೆ.
ಮಾತಾಡಗಿಲ್ಲ. ನಮ್ಮ ನಮ್ಮೂರಂಚಿತ್ತನ ಅಣ್ಣಪ್ಪ ದೇವರು, ಮಂಜುನಾಥ ದೈವ, ಅಂದ್ರೆ ನಮ್ಮ ಪರಿವಾರ ದೈವ ದೇವರು, ಮಾತಾ ಜಾತಿದಾಗಲ್ಲ ದೈವ ದೇವರನಾಗಲಿ ದೇವರನಾಗಲಿ ಅಗಲಿಗೆ ನನ್ನನ ನಿರ್ಧಾರಮಲ್ಲ ಹೋರಾಟ ಮಾಡುವ ಒಂದು ಕಿಚ್ಚಿನ ಕೊರಡು ಶಕ್ತಿನ ಕೊರಡು ಅಂತ ಒಂದು ಈ ಕೊಟ್ಟನ ಅವಕಾಶ ಮಾತ್ರ ನಿಮಗೆ ಮಾತ್ರ ಒಂದು ಒಂದು ಪಾತ್ರ ಮುಕ್ತ ಮಾಡ್ಕೊಂಡಲ್ಲ ಒಂದು ಮಾತ್ರ.